ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದುಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಮ್ಮ ವೆಯ್ಟ್ ಲಾಸ್ ಜರ್ನಿಯಲ್ಲಿ ಡೇ ನೈನ್ ಡೇ ಡಯಟ್ ಹೇಗೆಲ್ಲ ಹೋಯಿತು, ಏನು, ಹಾಗೆ ನಾವು ಯಾವ ಥರ ವೆಯ್ಟ್ ಲಾಸ್ ಸ್ಟಾರ್ಟ್ ಮಾಡಬೇಕು, ಅದನ್ನು ಯಾವ ಥರ ಮುಂದೂಡ್ಕೊಂಡು ಹೋಗಬೇಕು, ಯಾವ ರೀತಿ ನಡ್ಸ್ಕೊಂಡು ಹೋದರೆ ಅಥವಾ ಯಾವ ರೀತಿ ಫಾಲೋ ಮಾಡ್ತಾ ಹೋದರೆ ಒಳ್ಳೆ ರಿಸಲ್ಟ್ ಸಿಗುತ್ತೆ ಅನ್ನೋದ್ರ ಬಗ್ಗೆ ಒಂದಷ್ಟು ಟಿಪ್ಸನ್ನು ಕೊಡೋಣ ಅಂದ್ಕೊಂಡಿದ್ದೀನಿ. I hope ನಿಮ್ಮೆಲ್ರಿಗೂ ಈ ಒಂದು ವಿಡಿಯೋ ಇಷ್ಟ ಆಗ್ಬೋದು. ಇಷ್ಟ ಆದರೆ please like, share and subscribe to our channel. ಹೀಗೆ ಇನ್ನಷ್ಟು ಇಂಟ್ರೆಸ್ಟ್ ಆಗಿರುವಂಥ ವೀಡಿಯೋಸ್ಗೋಸ್ಕರ. ಇನ್ನು ಇವತ್ತು ಮಾರ್ನಿಂಗ್ ರೊಟೀನ್ ಅಂತೂ ಸ್ಟಾರ್ಟ್ ಆಯಿತು. ಬೆಳಗ್ಗೆ ಎದ್ದಿದ ತಕ್ಷಣವೇ ಗೋರಿಕಾಯಿ ವಿತ್ ಆಲೂಗಡ್ಡೆ ಪಲ್ಯ ಮಾಡೋಣ, ನಿನ್ನೆ ನೆನೆಸಿರುವಂತಹ ಮಿಲ್ಲೆಟ್ ದೋಸೆ ಮಾಡಬೇಕು, ಚಟ್ನಿ ಮಾಡೋಣ ಅಂತ ಪ್ಲ್ಯಾನ್ ಮಾಡಿ ಒಂದೊಂದಕ್ಕೆ ಎಲ್ಲನೂ ರೆಡಿ ಮಾಡಿ ರೆಡಿ ಮಾಡಿ ಇಡ್ತಾಯಿದ್ದೀನಿ. ಸೊ ಇದನ್ನು ನೀವು ನೋಡ್ತಾ ಇರಿ. ನಾನು ವೆಯ್ಟ್ ಲಾಸ್ ಬಗ್ಗೆ ಒಂದಷ್ಟು ಟಿಪ್ಸನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ, ಓಕೆನಾ? ಇನ್ನು ಈ ಒಂದು ವೆಯ್ಟ್ ಲಾಸ್ ಜರ್ನಿ ಏನಿದೆ, ನಾವು ಸ್ಟಾರ್ಟ್ ಮಾಡೋಕ್ಕಾಗಲ್ಲ, ಆಗಲ್ಲ ಆಗಲ್ಲ, ಯಾವ ರೀತಿ ಸ್ಟಾರ್ಟ್ ಮಾಡೋದು, ಹೇಗೆ ಸ್ಟಾರ್ಟ್ ಮಾಡ್ಬೋದು ಮಾಡೋದು, ಹೇಗೆ ವೆಯ್ಟ್ ಲಾಸ್ ಮಾಡೋದು ಅಂದ್ಕೊಂಡೇ ನಾವು ಅರ್ಧ ಕಳ್ತೋಗ್ಬಿಡ್ತೀವಿ, ಅರ್ಧ ಟೈಮ್ ಅದರಲ್ಲೇ ಕಳೆದೋಗುತ್ತೆ. ನನಗೂ ಕೂಡ ಸ್ಟಾರ್ಟಿಂಗಲ್ಲಿ ತುಂಬಾ ಸ್ಟ್ರಗಲ್ಸ್ ಇತ್ತು. ಯಾಕೆ ಅಂತಂದರೆ ಚೆನ್ನಾಗಿ ತಿಂದು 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 ರೂಢಿಯಾಗಿರೋ ಬಾಯಿಗೆ ಸಡನ್ನಾಗಿ ಕಡಿವಾಣ ಆಗಬೇಕು ಅಂದರೆ ಆಗಲ್ಲ ಅಲ್ವಾ? ಸೊ ನಾವು ಒನ್ಸ್ ಎ ಟೈಮ್ ಕ ಸಡನ್ನಾಗಿ ಅದನ್ನು ನಾವು ತಿನ್ನೋದನ್ನು ನಿಲ್ಲಿಸಿದ್ದೇ ಆದರೆ ತುಂಬಾ ತುಂಬಾ ತೊಂದರೆಗಳಾಗುತ್ತೆ. ಅಂದರೆ ತೊಂದರೆಗಳಂದರೆ ನಮಗಿರೋಕ್ಕಾಗಲ್ಲ, ಓಕೆ. ಅದು ಏನಾಗ್ಬಿಡುತ್ತೆ ಅಂದರೆ ಒನ್ ಟೈಮ್ ತಿನ್ನೋದು ಫುಡ್ಡು ಎರಡು ಟೈಮ್ ತಿನ್ನಬೇಕು ಅನಿಸುತ್ತೆ ನಾವು ಎಷ್ಟು ಟ್ರೈ ಮಾಡಿದ್ರು, ಓಕೆನಾ? ಸೊ ಹಾಗಾಗಿ ನೀವು ಸ್ಟಾರ್ಟಿಂಗು ಈಗ ನಿಮ್ಮ ವೆಯ್ಟ್ ಎಷ್ಟಿದೆ, ನೀವು ಓವರ್ ರೈಟ್ ಓವರ್ ವೆಯ್ಟ್ ಇದ್ದೀರಾ, ಒಬೆಸಿಟಿ ಆಗಿದ್ದೀರಾ, ನಿಮಗೆ ನಿಮಗೆ ತುಂಬಾ ವೆಯ್ಟ್ ಇದೆ, ನಿಮ್ಮ ಐಡಿಯಲ್ ವೆಯ್ಟಿಗಿಂತ ನೀವು ಜಾಸ್ತಿ ಇದ್ದೀರಾ ಅಂತ ನಿಮಗೆ ಯಾವಾಗ ಅರಿವಾಗುತ್ತೋ, ಸೊ ಆವಾಗ ಒಂದು ವಾರ ನೀವು ಅದರ ಬಗ್ಗೆ ಸ್ವಲ್ಪ ಲರ್ನ್ ಮಾಡಬೇಕಾಗುತ್ತೆ. ಏನಪ್ಪ ಅಂತಂದರೆ ಯಾವ ರೀತಿ ಡಯೆಟ್ ಮಾಡಬೇಕು, ಫಸ್ಟು ಡಯೆಟ್ ಅಂದರೆ ಏನು, ಅದರಿಂದ ಹೇಗೆ ತುಳಿ ಇದು ತೂಕ ಇಳಿಕೆ ಆಗುತ್ತೆ, ಓಕೆನಾ? ನಾವು ಯಾವ ಥರ ಫುಡ್ಡು ತಿನ್ನಬೇಕು, ಯಾವುದನ್ನು ಬಿಡಬೇಕಾಗುತ್ತೆ, ಏನೆಲ್ಲ ಅವಾಯ್ಡ್ ಮಾಡಬೇಕಾಗುತ್ತೆ, ಏನೆಲ್ಲ ಬಿಟ್ಟರೆ ಒಳ್ಳೆ ರಿಸಲ್ಟ್ ಸಿಗ್ಬೋದು, ಇದನ್ನು ನಾವು ಲೈಫ್ ಟೈಮ್ ಬಿಟ್ಟು ಇರೋಕ್ಕಾಗುತ್ತಾ, ಓಕೆನಾ? ಅಥವಾ ಇದನ್ನು ನಾವು ಬಿಟ್ಟಿರೋಕ್ಕಾಗಲ್ವಾ, ಇದ್ರ ಬದಲು ನಾವು ಆಲ್ಟರಾಗಿ ಏನು ತೊಗೋಬೋದು, ಅದನ್ನೆಲ್ಲ ತಿಳ್ಕೊಬೇಕು ಸ್ನೇಹಿತರೆ. ಈಗ ನಾನು ಹಾಕ್ತೀನೋ, ಇನ್ನೊಬ್ರು ಹಾಕ್ತಾರೋ, ಇನ್ನೊಬ್ರು ಡ ವೆಯ್ಟ್ ಲಾಸ್ ಡಯಟೋ ಅಥವಾ ಏನೋ ಒಂದು ಹಾಕ್ತಾರೆ ಅಂತ ನೀವು ನೋಡಿ ಫಾಲೋ ಮಾಡ್ಬೋದು, ಅದು ತಪ್ಪಲ್ಲ, ಖಂಡಿತವಾಗ್ಲೂ ತಪ್ಪಲ್ಲ. ಬಟ್ ನಾನು ಹೇಳೋದೇನಪ್ಪ ಅಂತಂದರೆ, ನೀವು ಏನಾದರೂ ಡಯೆಟ್ಟು ಒಂದು ಒಳ್ಳೆ ಆಹಾರ ಪದ್ಧತಿನ ರೂಢಿ ಮಾಡ್ಕೋಬೇಕು, ಒಳ್ಳೆ ಲೈಫ್ ಸ್ಟೈಲ್ ಅನ್ನೋದನ್ನು ರೂಢಿ ಮಾಡ್ಕೋಬೇಕು ಅಂತಂದರೆ ಇದು ಒಂದು ದಿನಕ್ಕೋ, ಆರು ತಿಂಗಳಿಗೋ, ಒಂದು ವರ್ಷಕ್ಕೋ ಅಥವಾ ಎರಡು ವರ್ಷಕ್ಕೋ ಸೀಮಿತ ಅಲ್ಲ. ನೀವು ಫಸ್ಟೇ ಡಿಸಿಷನ್ ತೊಗೋಬೇಕಾಗುತ್ತೆ. ಇದನ್ನು ಒಂದು certain life time life time ಇರೋವರೆಗೂ, ನಾವು ಇರೋವರೆಗೂ ಈ ಆಹಾರ ಪದ್ಧತಿನ ನಾವು ಅಳವಡಿಸ್ಕೊಳ್ಳೋಕ್ಕಾಗುತ್ತಾ, ಈ ಆಹಾರ ಪದ್ಧತಿಯಿಂದ ನಮ್ಮ ಜೀವನ ಚೇಂಜ್ ಆಗುತ್ತಾ ಅನ್ನೋದನ್ನು ನೀವು ಥಿಂಕ್ ಮಾಡಬೇಕು. ಖಂಡಿತವಾಗ್ಲೂ ಚೇಂಜ್ ಆಗುತ್ತೆ. ಈ ಲೈಫ್ ಸ್ಟೈಲ್ ಕೂಡ ತುಂಬಾ ಚೆನ್ನಾಗಿ ಚೇಂಜ್ ಆಗುತ್ತೆ. ಸೊ ನಾನು ಅದು ಆವಾಗಲೇ ಹೇಳ್ದಂಗೆ ಇದು ಒಂದು ದಿನಕ್ಕೋ, ಎರಡು ದಿನಕ್ಕೋ, ಆರು ತಿಂಗಳಿಗೋ, ವರ್ಷಕ್ಕೋ ಆ ಥರ ಅಲ್ಲ. ಈಗ ಅನ್ನ ಬಿಡಬೇಕಾ ಅಂತಂದರೆ ನಾನು ಲೈಫ್ ಟೈಮ್ ಅನ್ನ ಬಿಟ್ಟಿರೋಕ್ಕಾಗುತ್ತಾ, ಇಲ್ಲ ಅದನ್ನು ಮಧ್ಯದಲ್ಲಿ ಮಧ್ಯದಲ್ಲಿ ತೊಗೋಬೋದಾ? ಓಕೆನಾ? ಒಂದೇ ಸಮಕ್ಕೆ ಒಂದೇ ಎರಡು ತಿಂಗಳಲ್ಲಿ ಇಪ್ಪತ್ತು ಕೆ ಜಿ ಕಮ್ಮಿ ಆಗಿಬಿಡೋದು, ಒಂದು ಮೂರು ತಿಂಗಳಲ್ಲೋ ಒಂದು ಹದಿನೈದು ಕೆ ಜಿ ಕಮ್ಮಿ ಆಗಿಬಿಡೋದು, ಒಂದು ಆರು ತಿಂಗಳಲ್ಲಿ ಒಂದು ಇಪ್ಪತ್ತು ಕೆ ಜಿ ಕಮ್ಮಿ ಆಗೋದು ಹೆಚ್ಚಲ್ಲ. ಓಕೆನಾ? ಅದಾದ ನಂತರ ನೀವು ಕಮ್ಮಿ ಆಗಿರುವಂಥ ವೆಯ್ಟನ್ನ ಮತ್ತೆ ನಿಮ್ಮ ಬಾಡಿಗೆ ಬರದೆ ನೀವು ಮೇಂಟೈನ್ ಮಾಡೋದಿರುತ್ತಲ್ವ, ಈ ವೆಯ್ಟ್ ಲಾಸಿಗಿಂತ ನೂರು ಪಟ್ಟು ಕಷ್ಟ. ಓಕೆನಾ? ಬಾಡಿ ಮೇಂಟೈನ್ ಮಾಡೋದು ನಿಮಗೆ ಈ ಒಂದು ತಿಳುವಳಿಕೆ ತಿಳಿದಿರಬೇಕು. ಓಕೆನಾ? ಇದಾದ ಮೇಲೆ ಫಸ್ಟು ನಾವು ಮಾಡಬೇಕಾಗಿರೋದು, ಓಕೆ ನಾನಿವಾಗ ವೆಯ್ಟ್ ಲಾಸ್ ಅನ್ನೋದು ಮಾಡಬೇಕು ಮಾಡಬೇಕು ಅಂದ್ಕೊಂಡಿದ್ದೀನಿ ಅಂದಾಗ ಒಂದೇ ಡಯಟ್ನ ಚೂಸ್ ಮಾಡ್ಕೊಳ್ಳಿ. ಅದು ನಿಮಗೆ ಯಾವುದು ಕಂಫರ್ಟ್, ಓಕೆ, ನಿಮಗೆ ಏನು ಕಂಫರ್ಟೋ ಆ ಒಂದು ಡಯಟನ್ನು ಮಾತ್ರನೇ ತೊಗೊಳ್ಳಿ. ನಿಮಗೆ ಯಾವುದು ಈಸಿ. ನಾನು ಟೂ ಮೀಲ್ಸ್ ತೊಗೊತೀನಿ ಅಂತ ನೀವು ಟೂ ಮೀಲ್ಸ್ ತೊಗೊಳ್ಳೋ ಅವಶ್ಯಕತೆ ಇಲ್ಲ, ಇನ್ನೊಬ್ಬರು ತ್ರೀ ಮೀಲ್ಸ್ ತೊಗೊತಾರೆ ಅಂತ ಇನ್ ನೀವು ತ್ರೀ ಮೀಲ್ಸ್ ತೊಗೊಳ್ಳೋ ಅವಶ್ಯಕತೆ ಇಲ್ಲ, ಇನ್ನೊಬ್ಬರು ಒನ್ ಮೀಲ್ ತೊಗೊತಾರೆ ಅಂತ ನೀವು ತೊಗೊಳ್ಳೋ ಅವಶ್ಯಕತೆ ಇಲ್ಲ. ನಿಮಗೆ ನಿಮ್ಮ ಬಾಡಿಗೆ ಯಾವುದು ಸೆಟ್ ಆಗುತ್ತೆ, ನಿಮ್ಮ ಟೈಮಿಂಗ್ ಪ್ರಕಾರ ನಿಮಗೆ ಏನು ಕರೆಕ್ಟಾಗಿರುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಓಕೆ, ಒಂದು ವಾರ ಎರಡು ವಾರ ನಾರ್ಮಲ್ ಡಯಟ್ ಮಾಡಿಕೊಂಡ್ರೆ ನಿಮ್ಮ ಬಾಡಿಗೆ ಏನು ಸೂಟ್ ಆಗುತ್ತೆ, ನಿಮ್ಮ ಬಾಡಿಗೆ ಏನು ಸೂಟ್ ಆಗಲ್ಲ ಅನ್ನೋದು ಖಂಡಿತವಾಗ್ಲೂ ಗೊತ್ತಾಗುತ್ತೆ. ಸೊ ಅದರ ಪ್ರಕಾರ ನೀವು ಹೋಗಬೇಕಾಗುತ್ತೆ. ಓಕೆನಾ? ಸೊ ನೀವು ಒಂದೇ ಡಯಟನ್ನು ಮಾಡ್ಕೊಂಡು ಹೋಗಿ. ಇನ್ನು ಕಂಟೆಸ್ಟೆನ್ಸಿ ಇರಬೇಕು. ಓಕೆ, ನೀವು ಏಕ್ದಮ್ ನಾಲ್ಕು ಟೈಮ್ ತಿಂತಾ ಇರ್ತೀರ, ಎಲ್ಲರೂ ಅಷ್ಟೇ ಸ್ನೇಹಿತರೆ, ನಾನು ಕೂಡ ಒಪ್ಕೊತೀನಿ. ನೈಂಟಿ ಕೆ ಜಸ್ ಇದ್ದಾಗ ನಾನು ದಿನಕ್ಕೆ ನಾಲ್ಕು ಟೈಮ್ ತಿಂತಿದ್ದುಂಟು, ನಾಲ್ಕರಿಂದ ಐದು ಟೈಮ್ ಕೂಡ ತಿಂದಿದ್ದು ಉಂಟು. ಓಕೆ, ಬಟ್ ಈಗ ಎರಡು ಟೈಮ್, ಒನ್ ಟೈಮ್ ಬಂದಿದ್ದೀನಿ ಅಂತಂದರೆ ನಮ್ಮ ಒಂದು ದೃಢ ಸಂಕಲ್ಪ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ಇಲ್ಲಿ ನೀವು ನಿಮ್ಮ ಮೇಲೆ ನಂಬಿಕೆ ಇಟ್ಟು ನಿಧಾನವಾಗಿ ಸ್ಟಾರ್ಟ್ ಮಾಡಿ. ಓಕೆನಾ? ಏಕ್ದಮ್ ಒಂದು ನಾಲ್ಕು ಸಲ ತಿನ್ನೋರು ಎರಡು ಸಲಕ್ಕೆ ಬಂದ್ಬಿಡೋದು, ಇಲ್ಲಾಂತಂದರೆ ಪೂರ್ತಿ ಎಲ್ಲ ಬಿಟ್ಬಿಡೋದು, ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಓಕೆನಾ? ಇನ್ನೊಂದು, ನೀವು ಚೆನ್ನಾಗಿ ಗಮನ ನೋಡಿ, ಗಮನಪಟ್ಟು ಅಬ್ಸರ್ವ್ ಮಾಡಿ. ಏನು ಅಂತಂದರೆ, ಸುಮಾರು ಜನ ನನಗೆ ಇವತ್ತು ಕೂಡ ಕೇಳಿದ್ರಿ, ಅಕ್ಕ ವಾಟರ್ ಡಯಟ್ ಬಗ್ಗೆ ಹೇಳಿ, ಲಿಕ್ವಿಡ್ ಡಯಟ್ ಬಗ್ಗೆ ಹೇಳಿ ಅಂತ. ಇದೆಲ್ಲ ಟೆಂಪ್ರವರಿ, ಹೆಂಗೆ ಅಂತಂದರೆ ತಾತ್ಕಾಲಿಕ. ಒಂದು ದಿನದಲ್ಲಿ ನಾವು ವಾಟರ್ ಡಯಟ್ ಮಾಡೋದ್ರಿಂದ, ಒಂದು ದಿನ ನಾವು ಲಿಕ್ವಿಡ್ ಡಯಟ್ ಮಾಡೋದ್ರಿಂದ ಒಂದು ಅರ್ಧ ಕೆ ಜಿ ಹೆಚ್ಚಾಗಿ ಕಡಿಮೆ ಆಗ್ಬೋದೇನೋ. ಡೈಲಿ ನೂರು ಇನ್ನೂರು ಗ್ರಾಮು, ನೂರೈವತ್ತು ಗ್ರಾಮು, ಇನ್ನೂರು ಗ್ರಾಮ್ ಕಡಿಮೆ ಆಗೋತ್ರ ಇನ್ನೊಂದು ಅರ್ಧ ಕೆ ಜಿ ಕಡಿಮೆ ಆಗಿರ್ಬೋದು ಅನ್ನೋ ರೀಸನ್ನು ಆವತ್ತಿನ ದಿನ ಹೊಟ್ಟೆಗೇನೂ ತೊಗೊಂಡಿರಲ್ಲ. ಹಂಗಂತ ನೀವು ಪರ್ಮನೆಂಟಾಗೇನು ತೊಗೊಂಡಿರ ಇರಲ್ವಲ್ಲ, ಮಾರನೇ ದಿನ ಖಂಡಿತವಾಗ್ಲೂ ಫುಡ್ಡು ತೊಗೊಂಡೇ ತೊಗೊತೀರ. ಆವತ್ತಿಗೆ ಅರ್ಧ ಕೆ ಜಿ ಕಮ್ಮಿ ಆಗ್ಬೋದು. ನೀವು ಒನ್ಸ್ ಯಾವಾಗ ಅದು ಫುಡ್ಡು ತೊಗೊತೀರಾ, ಆವಾಗ ಮುಂದಿನ ದಿನ ಏನು ತಿಂದಿರಲ್ವೋ ಅದನ್ನು ಸೇರಿಸಿ ನಮಗೆ ಗೊತ್ತಿಲ್ದಿರ ತೊಗೊಬಿಡ್ತೀರ. ಸೊ ಹಾಗಾಗಿ ಇದನ್ನೆಲ್ಲ ದಯವಿಟ್ಟು ನಂಬಬೇಡಿ. ವಾಟರ್ ಡಯಟು, ಅದಾದಮೇಲೆ ಲಿಕ್ವಿಡ್ ಡಯಟ್ಸ್ ಎಲ್ಲ ಯಾವತ್ತಾದರೂ ಮಾಡಿದ್ರೆ ನೀವು ಎಲ್ತ್ ವೈಸ್ ಮಾಡಿ, ವೆಯ್ಟ್ ಲಾಸ್ಗೆ ಅಂತ ಖಂಡಿತವಾಗ್ಲೂ ಮಾಡೋಕ್ಕೆ ಹೋಗಬೇಡಿ. ವೆಯ್ಟ್ ಲಾಸು ನೀವು ಪರ್ಮನೆಂಟಾಗಿ ಇರೋ ಥರ, ಅಂದರೆ ನೀವು ಒನ್ಸ್ ವೆಯ್ಟ್ ಲಾಸ್ ಆದರೆ ನಾನು ಹೇಳ್ದಂಗೆ ಪರ್ಮನೆಂಟು ನೀವಿರೋವರೆಗೂ ಆ ವೆಯ್ಟ್ ಅನ್ನೋದು ಹಾಗೆ ಸ್ಟೆಬಲಾಗಿ ಇರಬೇಕು ಅಂತಂದರೆ ನಾರ್ಮಲ್ಲಾಗಿ, ನಿಧಾನವಾಗಿ, ಹೆಲ್ದಿಯಾಗಿ, ತುಂಬ ಯೋಚನೆ ಮಾಡಿ ನಿಧಾನವಾಗಿ ಡಯಟ್ ಅನ್ನೋದನ್ನು ಮಾಡಿ, ಓಕೆನಾ? ಯಾಕೆ ಇವತ್ತು ಇಷ್ಟೊಂದು ಇದಾಗಿ ಹೇಳ್ತಾ ಇದ್ದೀನಿ ಅಂತಂದರೆ, ಸಡನ್ನಾಗಿ ಒಂದೇ ನೈಟಲ್ಲಿ ಯಾವುದೂ ಚೇಂಜ್ ಆಗಲ್ಲ, ಓಕೆನಾ? ಸಡನ್ನಾಗಿ ನಾವು ಅಂದ್ಕೊಂಡಂಗೆ ಎಲ್ಲನೂ ಆಗೋಕ್ಕಾಗಲ್ಲ, ಸರ್ಟನ್ ಟೈಮ್ ಬೇಕಾಗುತ್ತೆ. ಆರು ತಿಂಗಳಾಗ್ಬೋದು, ವರ್ಷ ಆಗ್ಬೋದು, ಎರಡು ವರ್ಷ ಆಗ್ಬೋದು, ನೀವು ಅಂದ್ಕೊಂಡಿರೋ ಟಾರ್ಗೆಟ್ ರೀಚ್ ಆಗೋದಕ್ಕೆ. ಸೊ ಹಾಗಾಗಿ ಇಲ್ಲಿ ಒಂದು ಕಾಮಿಡಿ ವಿಷಯ ನೋಡಿ, ನನ್ನ ಜಡೆ ಎಷ್ಟು ದಪ್ಪ ಇತ್ತು, ಎಷ್ಟು ಸಣ್ಣ ಆಗಿಬಿಟ್ಟಿದೆ ನೋಡಿ. ನಾನು ಅದನ್ನೇ ತೋರಿಸ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಹೇರ್ ಫಾಲ್ ಆಗಿದೆ, ಅದು ಕೂಡ ಹೇಳ್ತೀನಿ. ಡಯಟಲ್ಲಿ ಕೆಲವೊಂದು ಬೇಕು ಅಂತಂದರೆ ಕೆಲವೊಂದು ಕಳ್ಕೊಬೇಕಾಗುತ್ತೆ. ನನಗೆ ಈ ಡಯಟಲ್ಲಿ ನನ್ನ ವೆಯ್ಟ್ ಲಾಸ್ ಏನು ಚೆನ್ನಾಗಾಗಿದೆಯೋ ಅಷ್ಟೇ ಸೂಪರಾಗಿ ಹೇರ್ ಲಾಸ್ ಕೂಡ ಆಗಿದೆ. ಅದು ಆಗೋದು ಸರ್ವೇ ಸಾಮಾನ್ಯ, ಎಲ್ರಿಗೂ ಆಗುತ್ತೆ, ಓಕೆನಾ? ಅದನ್ನು ನಾವು ಸ್ವಲ್ಪ ಕೇರ್ ತೊಗೋಬೇಕು. ಒಂದು ಸ್ವಲ್ಪ ಅದಕ್ಕೆ ತಕ್ಕನಾದಂಥ ಫುಡ್ಸು ಇಲ್ಲ ಬೇರೆ ಏನಾದರೂ ತೊಗೊಂಡ್ರೆ ಮಾತ್ರನೇ ಚೆನ್ನಾಗಾಗುತ್ತೆ. ನಾನು ಕೂಡ ಸುಮಾರಷ್ಟು ನೀವು ನೋಡ್ದಂಗೆ ವೆಜಿಟೇಬಲ್ ಜ್ಯೂಸಸ್ ಕುಡಿತಾ ಇರ್ತೀನಿ, ತರಕಾರಿಗಳು ತಿಂತಾ ಇರ್ತೀನಿ, ಸೊಪ್ಪು ತಿಂತಾ ಇರ್ತೀನಿ, ಆವಾಗವಾಗ ಕರಿಬೇವಿನ ಪುಡಿ ಯೂಸ್ ಮಾಡ್ತಾ ಇರ್ತೀನಿ, ಒಳ್ಳೊಳ್ಳೆ ಶಾಂಪ್ಸ್ ಎಲ್ಲ ಟ್ರೈ ಮಾಡ್ತೀನಿ. ಆದರೂ ಏರ್ ಫಾಲು ಡ್ಯಾಂಡ್ರಫ್ ಅನ್ನೋದು ಹೋಗ್ತಾಯಿಲ್ಲ. ಅದು ನನಗೆ ನನ್ನ ಬಾಡಿಯಲ್ಲಿ ಏನೋ ಒಂದು ಚೇಂಜ್ ಇರ್ಬೋದು ಅಲ್ವಾ, ಅಥವಾ ಏನೋ ಒಂದು ಕಡಿಮೆ ಇರ್ಬೋದು. ಆ ಅಂಶನ ತಿಳ್ಕೊಂಡು ನಾನು ಅದಕ್ಕೆ ತಕ್ಕನಾದಂತಹ ಒಂದು ಇದು ಮಾಡ್ಕೋಬೇಕು. ನಾನು ನೋಡ್ತಾ ಇದ್ದೀನಿ ಏನು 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 ಅಂತ ನನಗೂ ಗೊತ್ತಾಗ್ತಾ ಇಲ್ಲ. ಸುಮಾರು ಕಡೆ ನಾನು ಓದಿರೋ ಪ್ರಕಾರ, ನಾನು ತಿಳ್ಕೊಂಡಿರೋ ಪ್ರಕಾರ ಏನಪ್ಪ ಅಂತಂದರೆ, ವೆಯ್ಟ್ ಲಾಸ್ ಮಾಡಬೇಕಾದ್ರೆ ಸರ್ವೇ ಸಾಮಾನ್ಯವಾಗಿ ಡೈಲಿ ಉದುರೋದಕ್ಕಿಂತ ಸ್ವಲ್ಪ ಹೆಚ್ಚಾಗಿ ಕೂದಲು ಅನ್ನೋದು ಉದುರುತ್ತೆ. ಸೊ ಇತ್ತೀಚೆಗೆ ನಾನು ಕೂಡ ಸ್ವಲ್ಪ ಸ್ವಲ್ಪ ಆಯಿಲ್ ಅನ್ನೋದನ್ನು ಅಪ್ಲೈ ಮಾಡ್ಕೊತಾ ಇದ್ದೀನಿ. ಸೊ ಅದರಿಂದ ತಲೆನೋವು ಬರ್ದಿರ ಇರುತ್ತೆ ಸ್ವಲ್ಪ. ಇನ್ಮೇಲೆ ತೇಜು ಮಗೆ ಮಕ್ಕಳಿಗೆ ಸಮ್ಮರ್ ಹಾಲಿಡೇಸ್ ಅಲ್ವಾ, ತುಂಬ ಬಿಸಿಲಲ್ಲಿ ಆಟ ಆಡ್ತಾ ಇರ್ತಾರೆ. ಸೊ ಹಾಗಾಗಿನೇ ಇದು ಮಾಡ್ತಾಯಿದ್ದೀನಿ. ಇನ್ನು ನಾನು ಡಯಟ್ ಬಗ್ಗೆ ಹೇಳ್ತಾ ಇದ್ನಲ್ವ, ಇವತ್ತು ಡೇ ರೊಟೀನು ತುಂಬಾ ಚೆನ್ನಾಗೋಯ್ತು. ಸ್ಟಾರ್ಟಿಂಗಲ್ಲೇ ಎಲ್ಲ ಅಂದ್ಕೊಂಡಿದ್ದೆ, ಬಟ್ ಅಮ್ಮ ಹತ್ತು ಗಂಟೆಗೆ ಫೋನ್ ಮಾಡಿಬಿಟ್ಟು ಇವತ್ತು ಬಂದುಬಿಡಮ್ಮ, ಚಿಕನ್ ಮಾಡಿದ್ದೀನಿ, ಮೊಟ್ಟೆ ಕೋಳಿ ಸಾರು ಮಾಡಿದ್ದೀನಿ, ನೀನು ತಿಂದ್ಬಿಟ್ಟು ಹೋಗಿವಂತೆ, ಮಕ್ಕಳನ್ನೂ ಕರ್ಕೊಬಾ ಕರ್ಕೊಬಾ ಅಂದ್ರೆ ಇನ್ನು ನಂದು ಫುಲ್ಲು ಎಲ್ಲಿಗೆ ಅಲ್ಲಿಗೆ ಆಗೋಯ್ತು diet, full full cheat meals ಆಗೋಯ್ತು. ಅಲ್ಲೋಗಿದ್ದು ಮುದ್ದೆ ಏನೇನೋ ತಿಂದು ಇವತ್ತು ಚೀಟ್ ಮೀಲ್ಸ್ ಆಗೋಯ್ತು. It's okay, no problem. ನಾನು ಅದೇ ಹೇಳ್ತಾ ಇದ್ದೀನಲ್ವ, ಲೈಫ್ ಟೈಮ್ ನಾವು ಯಾರ್ದೋ ಒಂದು ಮದುವೆಗೆ ಹೋಗಿ ಊಟ ತಿಂದಿರ ಇರೋಕ್ಕಾಗಲ್ಲ, ಐಸ್ ಕ್ರೀಮ್ ತಿಂದಿರ ಇರೋಕ್ಕಾಗಲ್ಲ, ಯಾರ್ದೋ ಫ್ರೆಂಡ್ ಮನೆಗೆ ಹೋಗಿ ನಾವು ಟೀ ಕಾಫಿ ಕುಡಿದಿರ ಇರೋಕ್ಕಾಗಲ್ಲ. ಏನೇ ತಿಂದರೂ ಕೂಡ ಒಂದು ನಿಯಂತ್ರಣ, ಒಂದು ಏನು ಹೇಳ್ತೀವಿ ಕಂಟಿಸ್ಟೆನ್ಸಿ, ಒಂದೇ ಇದರಲ್ಲಿ ಇರಬೇಕು, ಒಂದೇ ವೇ ಅಲ್ಲಿ ಹೋಗೋ ಥರ ನೀವು ಇರಬೇಕು ಸ್ನೇಹಿತರೆ. ಇಲ್ಲಿ ಅವಕಾಡೋ ಸ್ಮೂ ಸ್ಮೂತಿ ಮಾಡ್ತಾಯಿದ್ದೀನಿ. ಫಸ್ಟ್ ಟೈಮ್ ನಾನು ಅವಕಾಡೋ ಅನ್ನೋದನ್ನು ತೊಗೊಂಡಿರೋದು. ಇಷ್ಟೇ ಇಷ್ಟು ಹಣ್ಣಿಗೆ ಮೂವತ್ತ್ಮೂರು ರೂಪಾಯಿ ಕೊಟ್ಟಿದ್ದೀನಿ. ಇದನ್ನು ನೋಡ್ತಾ ಇರಿ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಟಿಪ್ಸನ್ನು ಶೇರ್ ಮಾಡ್ತೀನಿ. ಏನಪ್ಪ ಅಂತಂದರೆ, ನಾನು ಆವಾಗಲೇ ಹೇಳ್ದಂಗೆ ನಾವು ಲೈಫ್ ಟೈಮ್ ಇರಬೇಕು. ಡಯಟ್ ಅನ್ನೋದು ಲೈಫ್ ಟೈಮ್. ಇದು ಡಯಟ್ ಅಂತಂದರೆ ಸ್ವಲ್ಪ ಆಹಾರ ಪದ್ಧತಿನ ಚೇಂಜ್ ಮಾಡ್ಕೊತಾ ಇದ್ದೀವಿ, ಅದರ ಜೊತೆಗೆ ಲೈಫ್ ಸ್ಟೈಲ್ ಕೂಡ ಚೇಂಜ್ ಆಗುತ್ತೆ. ಇದರಿಂದ ನಮಗೆ ತುಂಬ ತುಂಬ ಹೆಲ್ದಿಯಾಗಿರುವಂಥ ಲೈಫ್ ಸ್ಟೈಲ್ ಸಿಗುತ್ತೆ. ನಮ್ಮ ಲೈಫಲ್ಲಿ ಯಾವುದೇ ಒಂದು ಕಾಯಿಲೆಗಳು ನಮ್ಮ ಹತ್ರ ಬರ್ದಿರೋಂಗೆ ನಾವು ಮುನ್ನೆಚ್ಚರಿಕೆ ತಗೊಳ್ಳೋ ಥರ ಒಂದಿದು, ಓಕೆನಾ. ಎಲ್ಲ ಥರದ್ದು ವೆಜಿಟೇಬಲ್ಸು, ಎಲ್ಲ ಥರದ್ದು ಫ್ರೂಟ್ಸು, ಜ್ಯೂಸಸ್ಸು, ಸ್ಪೈಸ್ ಅಂದರೆ ಜೀರಿಗೆ ಕಷಾಯಗಳಾಗಿರ್ಬೋದು ಅಲ್ವಾ, ಇದರಿಂದ ತುಂಬಾ ಇದಿರುತ್ತೆ. ಆಮೇಲೆ ಫಾಸ್ಟಿಂಗ್ಸ್ ಎಲ್ಲ ಇರುತ್ತಲ್ವ, ಅದನ್ನೇ ನಾನು ಹೇಳ್ತಾ ಇರೋದು. ನೀವು ಡಯಟ್ ಮಾಡ್ತೀರಾ, ಒಂಬತ್ತರಿಂದ ಆರರವರೆಗೆ ನಿಮಗೆ ತಿನ್ನೋದು ಇದ್ದರೆ ಒಂಬತ್ತು ಗಂಟೆಗೆ ಸ್ಟಾರ್ಟ್ ಮಾಡಿ ತಿನ್ನೋದು ಏನೇ ಇರಲಿ, ಕುಡಿಯೋದು ಏನೇ ಇರಲಿ, ಅದು ಬೆಳಗ್ಗೆ ಒಂಬತ್ತು ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ಸಾಯಂಕಾಲ ಆರು ಗಂಟೆಗೆ ಸ್ಟಾಪ್ ಮಾಡಿ, ಓಕೆನಾ. ಹತ್ತು ಗಂಟೆಗಾಗುತ್ತಾ ಹತ್ತು ಗಂಟೆಯಿಂದ ಆರು ಗಂಟೆ, ಹನ್ನೊಂದು ಗಂಟೆಗಾಗುತ್ತಾ ಹನ್ನೊಂದು ಗಂಟೆಯಿಂದ ಆರು ಗಂಟೆ. ಈ ಮಧ್ಯದಲ್ಲಿ ತಿನ್ನೋ ಫುಡ್ಡು ಕೂಡ ನೀವು ಸ್ವಲ್ಪ ಕಂಸಿಸ್ಟೆನ್ಸಿಯಿಂದ ನೋಡ್ಕೋಬೇಕು, ಓಕೆನಾ. ಹಿಡಿತಾ ಇರಬೇಕು ಬಾಯಿ ಅನ್ನೋದು, ಆ ಕಂಟ್ರೋಲ್ ಅನ್ನೋದನ್ನು ನೀವು ತಂದ್ಕೊಂಡು ಮಾಡ್ಕೊಳ್ಳಿ, ಓಕೆನಾ. ಇದ್ರ ಬಗ್ಗೆ ಇನ್ನಷ್ಟು ಡೈಲಿ ಬರುವಂಥ ವ್ಲಾಗ್ಸಲ್ಲಿ ನಾನು ಹೇಳ್ತೀನಿ ಸ್ನೇಹಿತರೆ. ಯಾರೆಲ್ಲ ಡಯಟ್ ಮಾಡಬೇಕು ಅಂದ್ಕೊತಿದ್ದೀರೋ ನೀವು ಕುತ್ಕೊಂಡು ಒಂದು ದಿನ ಅಲ್ಲ ಒಂದು ವಾರ ಯೋಚನೆ ಮಾಡಿ, ಯಾವ ಥರ ಡಯಟ್ ನನ್ನಿಂದ ಆಗುತ್ತೆ, ಎಷ್ಟು ಫುಡ್ಡನ್ನು ನಾನು ಕಂಟ್ರೋಲ್ ಮಾಡ್ಕೋಬಲ್ಲೆ, ಏನೆಲ್ಲ ಕುಡಿದಿರ ಇರಬಲ್ಲೆ, ಅಂದರೆ ಟೀ ಕಾಫಿ ಆ ಥರ, ಓಕೆ. ನಿಧಾನವಾಗಿ step by step by step by ಅದನ್ನು ಕಂಟ್ರೋಲ್ ಮಾಡ್ಕೊತ ಬನ್ನಿ. ಟೈಮ್ ಇಲ್ಲ ಎಕ್ಸ್ಪ್ಲೈನ್ ಮಾಡೋದಕ್ಕೆ. ನಾಳೆ ಇನ್ನೊಂದು ಒಳ್ಳೆ ಬ್ಲಾಗ್ ಜೊತೆ ಇನ್ನಷ್ಟು ಟಿಪ್ಸ್ ಜೊತೆ ಬರ್ತೀನಿ. ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನಾಳಿನ ವ್ಲಾಗಲ್ಲಿ ಸಿಗ್ತೀನಿ. Thank you for watching. Bye.